ಬಲೋ ಭಾರತ್ ಮಾತಾ ಕಿ. ಕಾವೇರಿ ಹಕ್ಕು, ಕಾವೇರಿ ನೀರಿನ ಹಕ್ಕು, ಕಾವೇರಿ ನೀರಿನ ಹಕ್ಕು, ಕಾವೇರಿ ನೀರಿನ ಹಕ್ಕು, ಕಾವೇರಿ ನೀರಿನ ಹಕ್ಕು. ಬಲೋ ಭಾರತ್ ಮಾತಾ ಕಿ. ಕಾವೇರಿ ಹೋರಾಟಕ್ಕೆ ಪತ್ರ ಬರೆದಿದ್ದಾರೆ, ನಾವು ಸ್ವಾಗತಿಸ್ತೇವೆ. ಆ ಪತ್ರದ ಮುಖೇನಾದ್ರೂ ಸಹ ಇವತ್ತು ಪ್ರಧಾನಮಂತ್ರಿಗಳು ಆ ಸಂಕಷ್ಟ ಸೂತ್ರವನ್ನ ಅನುಸರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹ ವ್ಯಕ್ತಪಡಿಸ್ತೇನೆ. ನಾವು ಹೋರಾಟಗಳಿಗೆ ಬಲೋ ಭಾರತ್ ಮಾತಾ ಕಿ. ಅವೈಜ್ಞಾನಿಕ ಕಾವೇರಿ ತೀರ್ಪಿಗೆ, ಅವೈಜ್ಞಾನಿಕ ಕಾವೇರಿ ಪ್ರಾಧಿಕಾರ ತೀರ್ಪಿಗೆ, ಅವೈಜ್ಞಾನಿಕ ಕಾವೇರಿ ಪ್ರಾಧಿಕಾರ ತೀರ್ಪಿಗೆ, ಕಾವೇರಿ ನೀರಿನ ಹಕ್ಕು, ಕಾವೇರಿ ನೀರಿನ ಹಕ್ಕು, ಕಾವೇರಿ ನೀರಿನ ಹಕ್ಕು. ಜೈ ಕಾವೇರಿ ಮಾತೆಗೆ, ಜೈ ಭುವನೇಶ್ವರಿಗೆ, ಜೈ ಕಾವೇರಿ ಮಾತೆಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಕಾವೇರಿ ಹೋರಾಟಕ್ಕೆ, ಕಾವೇರಿ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು. ಬಲೋ ಭಾರತ್ ಮಾತಾ ಕಿ. ಡಾಕ್ಟರ್ ರಾಜ್ಕುಮಾರ್ ಹೋರಾಟಕ್ಕೆ, ಡಾಕ್ಟರ್ ರಾಜ್ಕುಮಾರ್ ಅವರ ಹೋರಾಟಕ್ಕೆ, ಜೈ ಕಾವೇರಿ ಮಾತೆಗೆ, ಜೈ ಕಾವೇರಿ ಮಾತೆಗೆ. ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಪ್ರಾಧಿಕಾರಕ್ಕೆ ತೀರ್ಪಿಗೆ, ಕಾವೇರಿ ಪ್ರಾಧಿಕಾರ ತೀರ್ಪಿಗೆ. ಬೆಳ್ಳ ಇದ್ದಾರೆ, ಮಂಜು ಇದ್ದಾರೆ, ನಮ್ಮ ಹಿರಿಯರಾದ ಶ್ರೀಕಂಠಪ್ಪ ಇದ್ದಾರೆ, ಸುನೀಲ್ ಇದ್ದಾರೆ, ಸುನೀಲ್, ಮುತ್ತು, ರಾಜು ಅವರಿದ್ದಾರೆ, ಇನ್ನು ಆ ಲಿಂಗರಾಜು ಅಣ್ಕೊಳ ಅಣ್ಕೊಳದವರು ಹಳ್ಳಿಯವರು ಇದ್ದಾರೆ, ಇನ್ನೂ ಅನೇಕ ಆ ಸುರೇಶು, ಗಜೇಂದ್ರ, ಇನ್ನೂ ಅನೇಕ ನಮ್ಮ ರಾಜ್ಕುಮಾರ್ ಕಲಾ ಸಂಘ, ಕಲಾಭಿಮಾನಿಗಳ ಸಂಘ ಹಾಗೂ ನಮ್ಮ ರಾಸಿರಾಪು ಸೇನಾ ಸಮಿತಿಯ ಸದಸ್ಯರುಗಳು ತುರ್ತಾಗಿ ಇದನ್ನ ಮಾಡ್ಕೊಂಡದ್ದು. ಇದು ನಾವು ಮುಂಚಿತವಾಗಿ ಮಾಡಿದ್ರೆ ಇನ್ನೂ ಬೇಜಾನ್ ಜನ ಸೇರ್ತಿದ್ರು. ತುರ್ತಾಗಿ ನಾವು ಇವತ್ತೊಂದು ಮಾಡ್ತಾ ಇದ್ದೇವೆ. ತಮಿಳ್ನಾಡಿಗೆ ಈ ಮುಖ ಗಗನಚುಕ್ಕಿ ಮುಖಾಂತರ ನೀರು ಹೋಗ್ತಾ ಇರೋದು, ಇದನ್ನ ನಿಲ್ಸ್ಬೇಕು. ಈಗ ಇಲ್ಲಿ ನಿಲ್ಸಿದ್ರೆ ನೀರು ಹೋಯ್ತಿರ್ಲಿಲ್ಲ, ಈಗ ನೀರು ಬಿಟ್ಟಿದ್ದಾರೆ, ಅದರಿಂದ ತಕ್ಷಣ ನೀರು ನಿಲ್ಸ್ಬೇಕು. ಅದನ್ನ ನಾವು ಒಕ್ಕೋರಲಿಂದ ನಾವು ಖಂಡಿಸ್ತಾ ಇದ್ದೇವೆ. ಇವತ್ತು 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 ಕರ್ನಾಟಕದ ಆರು ಕೋಟಿ ಜನರು ಸಹ ಇವತ್ತು ಖಂಡಿಸ್ತಾ ಇದೆ. ಇವತ್ತು ಇವತ್ತು ನಮಗೆ ನೀರಿಲ್ಲ, ನಮಗೆ ಕುಡಿಕ್ ನೀರಿಲ್ಲ, ಬೇರೆಯವ್ರಿಗೆ ಎಲ್ಲಿ ಕುಡಿಕಾಗುತ್ತೆ? ಈಗ ನಮ್ಗೆ ಊಟ ಇದ್ದಿರ್ತಾನೆ, ಇವತ್ತು ನಾನ್ ಸಾಯಂಕಾಲಕ್ಕೆ ನಮ್ಗೆ ಊಟ ಇಲ್ಲ, ಬೇರೆಯವ್ರಿಗೆ ನಾವು ಇರುವ ಊಟ ಎಲ್ಲ ಕೊಡಿಕಾಗುತ್ತಾ? ಆ ಆ ತರ ಒಂದು ಸುವ್ಯವಸ್ಥೆಯನ್ನ ಇವತ್ತು ಮಾಡಿದ್ದಾರೆ. ಇವತ್ತು ಕೇಂದ್ರ ಕಾವೇರಿ ನ್ಯಾಯಾಧೀಕರಣ ಪ್ರಾಧಿಕಾರ ಇವತ್ತು ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ. ಇವತ್ತು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವುದರಿಂದ ಪ್ರಧಾನಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಬೇಕು. ಪ್ರಧಾನಮಂತ್ರಿಗಳು ಕೇಂದ್ರ ಕಾವೇರಿ ನಿರ್ವಹಣಾ ಪ್ರಾಧಿಕಾರಕ್ಕೆ ಮಧ್ಯಸ್ಥಿಕೆ ವಹಿಸಿ ಸಂಕಷ್ಟ ಸೂತ್ರವನ್ನ ಪರಿಹರಿಸಿಕೊಡ್ಬೇಕು. ಅವರು ಪ್ರಧಾನಮಂತ್ರಿ ಆದವರು ಇವತ್ತು ಒಕ್ಕೂಟ ವ್ಯವಸ್ಥೆ, ಇವತ್ತು ನಮ್ಮ ದೇಶ ಒಕ್ಕೂಟದ ವ್ಯವಸ್ಥೆ, ಎಲ್ಲ ಎಲ್ಲ ಜಾತಿ ಧರ್ಮದಲ್ಲಿ ಬದುಕ್ತಿರ್ತಕ್ಕಂಥ ದೇಶ ಇವತ್ತು. ಅದಕ್ಕೋಸ್ಕರ ಪ್ರಧಾನಮಂತ್ರಿ ಅವರು ಸಂಕಷ್ಟ ಸೂತ್ರವನ್ನ ರೂಪಿಸ್ಕೊಡ್ಬೇಕು. ಯಾಕೆ ಅಂತ ಅಂದ್ರೆ ಕೇಂದ್ರ ಅಧೀನದ ಕಾವೇರಿ ನಿಯಂತ್ರಣಾಧಿಕಾರಿ ಪ್ರಾಧಿಕಾರ ಇದೆ. ಕರ್ನಾಟಕದಾದ್ಯಂತ ಈ ಒಂದು ಕಾವೇರಿ ಹೋರಾಟವನ್ನ ಕನ್ನಡಿಗರು ಮಾಡ್ತಾ ಇದ್ದಾರೆ. ಎಲ್ಲ ಕನ್ನಡ ಪರ ಸಂಘಟನೆಗಳು ಸಹ ಇವತ್ತು ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಡಬಾರ್ದು, ನಮ್ಮಲ್ಲೇ ಉಳಿಸ್ಕೊಂಡು ನಮ್ಮ ವ್ಯವಸಾಯ ಜಮೀನುಗಳಿಗೆ ಮತ್ತು ಕುಡಿಯುವ ನೀರಿಗೆ ಉಪಯೋಗಿಸ್ಕೊಳ್ಳಬೇಕಂತ ಇವತ್ತು ಅನೇಕ ಕಡೆ ಬಂದ್ ಮಾಡಿದ್ದಾರೆ. ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು ಬೆಂಗಳೂರಿನಲ್ಲಿ ಕಾವೇರಿ ಹೋರಾಟ ಅಂದ್ರೆ ಲಕ್ಷಾಂತರ ಜನ ಸೇರಿ ಸರ್ಕಾರನೇ ಆ ಅವ್ರ ಹೋರಾಟ ಬರುವುದಕ್ಕೆ ಮುಂಚಿತವಾಗ್ಲೇ ಅವ್ರಿಗೆ ಒಂದು ಆ ಪರಿಹಾರನ ಸೂಚಿಸ್ತಾ ಇತ್ತು. ಇವತ್ತು ಕಾವೇರಿ ಪ್ರಾಧಿಕಾರ ನಮ್ಮ ಕನ್ನಂಬಾಡಿ ಕೆ ಆರ್ ಎಸ್ ಕನ್ನಂಬಾಡಿ ಕಟ್ಟೆಯ ನೀರಿನ ಪ್ರಮಾಣವನ್ನ ಅವರು ನೋಡಲೇ ಇಲ್ಲ. ಅವ್ರು ನೋಡದೆ ಅವೈಜ್ಞಾನಿಕ ತೀರ್ಪು ಕೊಟ್ಟಿದ್ದಾರೆ. ಇವತ್ತು ಆ ಡ್ಯಾಮ್ನಲ್ಲಿ ನೀರು ಇದ್ದದ್ದೋ ಇಲ್ಲವೋ ಅನ್ನುವುದನ್ನ ಅವರು ಒಂದು ತಂಡವನ್ನ ಬಂದು ನೋಡ್ಬೇಕಾಗಿತ್ತು. ತಂಡ ನೋಡಿ ನೀರಿನ ಲಭ್ಯತೆ ಲಭ್ಯತೆ ನೋಡ್ಕೊಂಡು ಕುಡಿಯುವ ನೀರಿಗೆ ಏನ್ ಬೇಕು ಬೆಂಗಳೂರಿಗೆ ಮತ್ತು ಮೈಸೂರಿಗೆ ಮತ್ತು ಚಾಮರಾಜನಗರ ಜಿಲ್ಲೆಗೆ, ಮಂಡ್ಯ ಜಿಲ್ಲೆಗೆ ಕುಡಿಯುವ ನೀರಿಗೆ ಏನ್ ಬೇಕು, ಆ ಲಭ್ಯತೆ ಪ್ರಮಾಣ ಇದ್ದದ್ದೋ ಇಲ್ಲವೋ ಅನ್ನೋದನ್ನ ನೋಡ್ದನೆ ಏಕಾಏಕಿ ಆ ಹದಿನೈದು ಸಾವಿರ ಕ್ಯೂಸೆಕ್ಸ್ ನೀರನ್ನ ಕೇಂದ್ರ ಸರ್ಕಾರವನ್ನೇ ಸೈ ಕೇಂದ್ರ ಸರ್ಕಾರವೇ ರಚನೆ ಮಾಡಿದೆ. ಇವತ್ತು ಕಾವೇರಿ ನೀರಿನ ನಿಯಂತ್ರಣ ಪ್ರಾಧಿಕಾರವನ್ನ ಕೇಂದ್ರ ಸರ್ಕಾರ ರಚಿಸಿದೆ. ಆ ಕೇಂದ್ರ ಸರ್ಕಾರ ರಚಿಸುವುದರಿಂದ ಪ್ರಧಾನಿ ಮಧ್ಯಸ್ಥಿ ಮಧ್ಯಸ್ಥಿಕೆ ವಹಿಸ್ಕೊಳ್ಬೇಕು. ಯಾಕೆ ಅವ್ರಿಗೆ ಅಧಿಕಾರ ಇದೆ, ಇವತ್ತು ಅಧಿಕಾರ ಇದೆ. ಇವತ್ತು ಒಕ್ಕೂಟದ ವ್ಯವಸ್ಥೆಯಲ್ಲಿ ಸಂಕಷ್ಟ ಸೂತ್ರ, ಇವತ್ತು ಇಲ್ಲಿ ನೀರಿಲ್ಲ ಅಂತ ಅಂದ್ರೆ ಹೆಂಗೆ ಯಾವ ರೀತಿ ನೀರು ಕೊಡ್ಬೋದು ಬಿಡಬಾರ್ದು ಅನ್ನೋದನ್ನ ಪ್ರಧಾನಿಗಳು ಮಧ್ಯಸ್ಥಿಕೆ ವಹಿಸಿ ಸಂಕಷ್ಟ ಸೂತ್ರವನ್ನ ಮಾಡಬೇಕು. ಆ ಅದನ್ನ ಬಿಟ್ಟು ಇವರು ಸುಮ್ಮನೆ ಆದ್ರೆ, ಮೌನವಾದ್ರೆ ಇವತ್ತು ಕರ್ನಾಟಕ ಜನ ಸಾಯ್ಬೇಕಾಗುತ್ತೆ. ಇವತ್ತು ಇವತ್ತು ಕಾವೇರಿ ಕಣಿವೆ ಜನಗಳೆಲ್ಲ ಆ ಅನ್ನ ಆಹಾರ ಇಲ್ದೇನೆ ನೀರಿಲ್ದೇನೆ ಸಾಯ್ಬೇಕಾ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಈ ಸುಪ್ರೀಂ ಕೋರ್ಟ್ ನೀರು ತೀರ್ಪನ್ನ ಮರುಪರಿಶೀಲನೆ ಮಾಡಬೇಕು. ಕಾವೇರಿ ನಿಯಂತ್ರಣ ಪ್ರಾಧಿಕಾರದವರು ಕೊಟ್ಟಿರುವ ಆ ಆದೇಶವನ್ನು ಹಿಂತೆಗೆದುಕೊಳ್ಬೇಕು. ನಮ್ಮ ಕುಡಿಯುವ ನೀರಿಗೆ ಮತ್ತು ನಮ್ಮ ವ್ಯವಸಾಯ ಜಮೀನು ನೀರಿಗೆ ನಮ್ಮ ಕಾವೇರಿ ನೀರನ್ನು ಬಳಕೆ ಮಾಡಿಕೊಡುವುದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಗೂ ಮುಂದಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಮತ್ತು.